Pavithra Gowda ಜಾಮೀನು ಕೊಡಿ ಅಂತ ಹಾಕಿದಂತಹ ಅರ್ಜಿಯ ವಿಚಾರಣೆ ಮುಗಿದಿದೆ. ಆದರೆ ಆದೇಶವನ್ನು ಶನಿವಾರಕ್ಕೆ ಕೋರ್ಟ್ ಕಾಯ್ದಿರಿಸಿದೆ. ಪವಿತ್ರ ಮಹಿಳೆ ಈ ಕಾರಣಕ್ಕಾಗಿ ಕನಿಕರ ತೋರಿಸಿ ಅಂತ ಪವಿತ್ರ ಪರವಾದಂತಹ ವಕೀಲರು ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಆದರೆ ರೇಣುಕಾಸ್ವಾಮಿ ಕೊಲೆಯ ಭಯಾನಕ ಅಂಶಗಳನ್ನು ಪ್ರಸ್ತಾಪಿಸಿರುವಂತಹ ಸರ್ಕಾರಿ ಪರ ವಕೀಲರು SPP ಅವರು ಜಾಮೀನು ಯಾವ ಕಾರಣಕ್ಕೆ ಕೊಡಬಾರ್ದು ಅನ್ನೋದರ ಬಗ್ಗೆ ಪ್ರತಿವಾದವನ್ನು ಮಂಡಿಸಿದ್ದಾರೆ. ಹೇಗಿತ್ತು ಇವತ್ತು ಕೋರ್ಟ್ನಲ್ಲಿ ವಾದ ಪ್ರತಿವಾದ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಪವಿತ್ರ ಗೌಡಗೂ ಸಿಗಲಿಲ್ಲ ಜಾಮೀನು. ಆಗಸ್ಟ್ 31ಕ್ಕೆ ಪವಿತ್ರಗೌಡ ಬೇಲ್ ಭವಿಷ್ಯ. ಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ A1 ಪವಿತ್ರ, ಅನುಕುಮಾರ್, ಕೇಶವಮೂರ್ತಿ ಹಾಗೂ ವಿನಯ್ ಜಾಮೀನಿಗೆ ಅರ್ಜಿ ಹಾಕಿದ್ರು. ಇಂದು ಬೇಲ್ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ತಮ್ಮ ಆದೇಶವನ್ನ ಆಗಸ್ಟ್ 31 ಹಾಗೂ ಸೆಪ್ಟೆಂಬರ್ 2ಕ್ಕೆ ತಿಳಿಸೋದಾಗಿ ಹೇಳಿದೆ. ಆರೋಪಿಗಳ ವಿರುದ್ಧ SPP ಬೇಲ್ ನೀಡದಂತೆ ಸುದೀರ್ಘವಾಗಿ ವಾದ ಮಾಡಿದ್ರು. ಹಾಗಾದ್ರೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೇಗಿತ್ತು ಅಂತ ನೋಡೋದಾದ್ರೆ, ಫೆಬ್ರವರಿ 2024ರಲ್ಲಿ ರೇಣುಕಾಸ್ವಾಮಿ ಬೆತ್ತಲೆ ಫೋಟೋ ಕಳಿಸಿದ್ದಾನೆ. ಜೂನ್ನಲ್ಲಿ ಫೋಟೋ ಬಗ್ಗೆ ಪವಿತ್ರಗೌಡ ಬೇಸರ ವ್ಯಕ್ತಪಡಿಸಿದ್ದಾಳೆ. ಇದಾದ ಬಳಿಕ ಆರೋಪಿ ಪವನ್ಗೆ ವಿಚಾರ ಹೇಳಿದ್ದಾರೆ. ಪವನ್ ನೇರವಾಗಿ ಆರೋಪಿ ದರ್ಶನ್ಗೆ ವಿಚಾರ ಮುಟ್ಟಿಸಿದ್ದಾನೆ. ಆರೋಪಿಗಳು ವ್ಯವಸ್ಥಿತವಾಗಿ ಸಂಚು ರೂಪಿಸಿದ್ದಾರೆ. ರಾಘವೇಂದ್ರ ಮೂಲಕ ರೇಣುಕಾಸ್ವಾಮಿ ಮನೆ ಹುಡುಕಿದ್ದಾರೆ. ರೇಣುಕಾಸ್ವಾಮಿಯನ್ನ ಆಟೋದಲ್ಲಿ ಫಾಲೋ ಮಾಡಿ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿರೋ CCTV footage ಸಿಕ್ಕಿದೆ. ಮೊಬೈಲ್ ರಿಟ್ರೀವ್ನಲ್ಲಿ ಮೆಸೇಜ್ಗಳೂ ಸಿಕ್ಕಿವೆ. ಇದೆಲ್ಲದರ ಮಧ್ಯೆಯೇ ರೇಣುಕಾಸ್ವಾಮಿ ಹತ್ಯೆ ಬಗ್ಗೆಯೂ SPP Prasannakumar ಎಳೆ ಎಳೆಯಾಗಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ರು. ರೇಣುಕಾಸ್ವಾಮಿ ಶರ್ಟ್ ಬಿಚ್ಚಿ ಹೊಡೆದಿದ್ದಾರೆ. ಕರೆಂಟ್ ಶಾಕ್ ಕೊಟ್ಟು ಪ್ರಜ್ಞೆ ತಪ್ಪಿಸಿದ್ದಾರೆ. ಹೊಡೆದಿದ್ದೆಲ್ಲವನ್ನೂ ಫೋಟೋ ತೆಗೆದುಕೊಂಡಿದ್ದಾರೆ. ಫೋಟೋಗಳನ್ನ ವಿನಯ್ಗೆ ಕಳುಹಿಸಲಾಗಿದೆ. ಸ್ಟೋನಿ ಬ್ರೂಕ್ಸ್ನಲ್ಲಿ ಪಾರ್ಟಿ ಕೂಡ ಮಾಡಿದ್ದಾರೆ. ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರ್ನಲ್ಲಿ darshan ಪವಿತ್ರ ಶೆಡ್ಗೆ ಬಂದಿದ್ದಾರೆ. darshan ಪವಿತ್ರ ಬಂದಿದ್ದು ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ರೇಣುಕಾಸ್ವಾಮಿ ದೇಹದ ಮೇಲೆ 39 ಗಾಯಗಳಿವೆ. ರೇಣುಕಾಸ್ವಾಮಿ ಬೆನ್ನೆಲುಬು ಕೂಡ ಮುರಿದಿದೆ. ಹಾಗೆ ವಾದ ಮುಂದುವರಿಸಿದ SPP Prasannakumar ಕೊಲೆ ಬಳಿಕ ಆರೋಪಿಗಳು ಸರೆಂಡರ್ ಆದ ಬಗ್ಗೆಯೂ ವಿವರಿಸಿದ್ರು. ಜೂನ್ 10, 2024ರಂದು ಬಂದು ಸರೆಂಡರ್ ಆಗ್ತಾರೆ. ಪ್ರದೋಷ್ ತನ್ನ ವಾಹನದಲ್ಲಿ ಬಂದು ಅವರನ್ನ ಬಿಟ್ಟು ಹೋಗ್ತಾನೆ. ಪ್ರದೋಷ್ ಬಿಟ್ಟು ಹೋದ ಬಳಿಕ ಬಂದು ಠಾಣೆಗೆ ಸರೆಂಡರ್ ಆಗ್ತಾರೆ. ಪ್ರದೋಷ್ ಬಿಟ್ಟು ಹೋಗೋ ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಕೂಡ ಇದೆ. ಶೆಡ್ಗೆ ಬಂದವರ ಎಲ್ಲರ ಗುರುತು ಪತ್ತೆ ನಡೆದಿದೆ. SPP ವಾದದ ಬಳಿಕ ಪವಿತ್ರಗೌಡ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ಮತ್ತೆ ವಾದ ಮಾಡಿದ್ರು.
ಫೆಬ್ರವರಿಯಲ್ಲಿ ಬೆತ್ತಲೆ ಫೋಟೋ ಕಳಿಸಿದ್ದ ಅಂತಾರೆ SPP. ಕೊಲೆ ಜೂನ್ನಲ್ಲಿ ನಡೆದಿದೆ. ಆಗ ಯಾವ ಉದ್ದೇಶ ಆಗಿರುತ್ತೆ? ಹಲ್ಲೆ ಮಾಡಿದವರು ಬೇರೆ ಆರೋಪಿಗಳು. darshan ಪವಿತ್ರಾಗೌಡ ಮನೆಗೆ ಹೋಗಿ ಕರೆದುಕೊಂಡು ಬಂದಿದ್ದಾರೆ. ಹೀಗಿರುವಾಗ ಪವಿತ್ರಾಗೌಡ ಅವರ ಸಂಚು ಏನಿದೆ? ಪವಿತ್ರಾಗೌಡ ಕೊಲೆಯ ಸಂಚಿನಲ್ಲಿ ಭಾಗಿಯಾಗಿಲ್ಲ. ಜಾಮೀನು ವಿಚಾರದಲ್ಲಿ ಮಹಿಳೆಗೆ ವಿನಾಯಿತಿ ಇದೆ. ಈ ಪ್ರಕರಣದಲ್ಲಿ ಪವಿತ್ರಾಗೌಡ ಮಾತ್ರ ಮಹಿಳೆ ಆರೋಪಿ. 17 ಆರೋಪಿಗಳಲ್ಲಿ ಇವರು ಮಾತ್ರ ಮಹಿಳೆ.
ಹೀಗೆ ವಾದ ಮುಗಿಸಿದ್ರು ಟಾಮಿ ಸೆಬಾಸ್ಟಿಯನ್. ಆಗ ಮತ್ತೆ ಸರ್ಕಾರಿ ವಕೀಲ ಪ್ರಸನ್ನಕುಮಾರ್ ಪ್ರತಿವಾದ ಇಟ್ರು. ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಮುಖ್ಯ ಸಾಕ್ಷಿ. ಸ್ವಾಮಿ ದೇಹದ ಮೇಲಿನ ಗಾಯದ ಗುರುತುಗಳು ಕೊಲೆ ಮಾಡಿದ್ದಕ್ಕೆ ಸಾಕ್ಷಿಯಾಗಿದ್ದು ಪೋಸ್ಟ್ ಮಾರ್ಟಂನ ಈ ವರದಿಯಲ್ಲಿದೆ. 10 ದಿನ ಟೈಮ್ ಕೊಡಿ, ಅಷ್ಟರಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ, ಆಗ ಎಲ್ಲವೂ ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ ಅಂತ SPP ಪ್ರತಿವಾದ ಮಂಡಿಸಿದ್ರು. ಎಲ್ಲವನ್ನೂ ಸೂಕ್ಷ್ಮವಾಗಿ ಆಲಿಸಿದ ನ್ಯಾಯಾಧೀಶರು ಆಗಸ್ಟ್ 31ಕ್ಕೆ ಪವಿತ್ರ ಗೌಡ ಅರ್ಜಿ ಬಗ್ಗೆ ಆದೇಶ ಹೊರಡಿಸ್ತೀವಿ ಅಂದ್ರು. ಅನುಕುಮಾರ್, ವಿನಯ್, ಕೇಶವನಿಗೂ ಇಲ್ಲ ಬೇಲ್. ಪವಿತ್ರ ಗೌಡ ಜೊತೆ ಆರೋಪಿಗಳಾದ ಅನುಕುಮಾರ್, ವಿನಯ್ ಮತ್ತು ಕೇಶವಮೂರ್ತಿನೂ ಜಾಮೀನಿಗೆ ಅರ್ಜಿ ಹಾಕಿದ್ರು. ಪವಿತ್ರ ಗೌಡ ಜೊತೆ ಆಗಸ್ಟ್ 31ಕ್ಕೆ ಅನುಕುಮಾರ್ ಜಾಮೀನು ಅರ್ಜಿ ಆದೇಶವನ್ನು ಪ್ರಕಟಿಸುವುದಾಗಿ ನ್ಯಾಯಾಲಯ ಸೂಚಿಸಿದೆ. ಇನ್ನು ಸೆಪ್ಟೆಂಬರ್ 2 ಸೋಮವಾರಕ್ಕೆ ವಿನಯ್ ಹಾಗೂ ಕೇಶವಮೂರ್ತಿ ಜಾಮೀನು ಅರ್ಜಿ ಆದೇಶ ಕಾಯ್ದಿರಿಸಿದೆ court. Manjunathan, crime bureau, News18, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.